ಸೂರ್ಯನಾರಾಯಣ ರಾವ್ ಅವರು ಸಾವಿರಾರು ಹೋರಾಟಗಾರರಿಗೆ ಸ್ಫೂರ್ತಿಯಾಗಿದ್ದರು ಎಂದು ನಟ ಪ್ರಕಾಶ್ ರಾಜ್ ಬಣ್ಣಿಸಿದರು. ಮಂಗಳವಾರ ಸಿಐಟಿಯು ಸಂಸ್ಥಾಪಕರಲ್ಲಿ ಒಬ್ಬರಾದ ಸೂರ್ಯನಾರಾಯಣ ರಾವ್ರವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಆಯೋಜಿಸಿದ್ದ ಶ್ರಮ ಸಂಸ್ಕೃತಿ ನಾಟಕೋತ್ಸವ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ರಂಗಭೂಮಿ ಕೆಲಸ ಕೂಡ ಮತ್ತೊಬ್ಬರನ್ನು ಪ್ರೇರೇಪಿಸುವುದಾಗಿದೆ ಎಂದರು.
ಕಾಮ್ರೇಡ್ ಸೂರ್ಯವರ 100 ವರ್ಷಗಳ ಒಂದು ಸಂಭ್ರಮ ನೆನಪು. ಇವರನ್ನ ಭೇಟಿಯಾಗುವ ಭಾಗ್ಯ ನನಗೆ ಸಿಕ್ಕಿಲ್ಲ. ಆದರೆ ಅವರ ಪ್ರೇರಣೆಯಿಂದ ಹೋರಾಡುತ್ತಿರುವವರನ್ನ ನೋಡುವ ಭಾಗ್ಯ ನನಗೆ ಸಿಕ್ಕಿದೆ. ಅವರ ಮೂಲಕ ನನಗೆ ಅವರ ಅರ್ಥ ಆಗ್ತಾ ಇದೆ. ಈಗ ಅಂಗನವಾಡಿ ಕಾರ್ಯಕರ್ತರಿಗಾಗಿ, ಬಿಸಿಯೂಟದ ಮಹಿಳೆಯರಿಗಾಗಿ ಹೋರಾಡುವ ಎಲ್ಲರೂ ಯಾವ ಟೈಮ್ಗೆ ಆಗುವುದನ್ನು ನಾವು ಸೂರಿ ಸೂರಿ ಅಂತ ಕೇಳಿ. ಒಬ್ಬ ವ್ಯಕ್ತಿ ಬೆಳೆಯುವ ಎತ್ತರ ಅವನು ಬೆಳೆಯುವ ಎತ್ತರದಿಂದ ಅಲ್ಲ ನಾವು ಲೆಕ್ಕ ಹಾಕೋದು. ಅವನಿಂದ ಎಷ್ಟು ಜನ ಬೆಳೆದ್ರು ಅದು ಅವನ ಎತ್ತರ. ಆ ಥರದ ಬಹಳ ದೊಡ್ಡ ಎತ್ತರವನ್ನು ನಾನು ಸೂರ್ಯರನ್ನು ನೋಡ್ತಾ ಇದ್ದೇನೆ. ದುಡಿಯುವವರ ಜೊತೆಯಾಗಿ, ದುಡಿಯುವವರ ದನಿಯಾಗಿ, ಇಂಥ ಒಂದು ವ್ಯಕ್ತಿತ್ವ ಅದು ಅಳಿಯೋದಿಲ್ಲ. ಇವತ್ತು ನಾವೆಲ್ಲ ಇಲ್ಲಿ ಕೂತು ಮಾತಾಡ್ತಿದೀವಿ ಅಂದ್ರೆ ಅವರನ್ನು ಮತ್ತೆ ಪುನರ್ಜೀವಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಗಾಂಧಿಗೆ ಎಷ್ಟು ವರ್ಷ ವಯಸ್ಸು ಅಂದ್ರೆ ಅವರ ದೇಹದ ವಯಸ್ಸಲ್ಲ, ಅಂಬೇಡ್ಕರ್ಗೆ ಎಷ್ಟು ವಯಸ್ಸು ಅಂದ್ರೆ ಅದು ನಿರಂತರವಾಗಿರುತ್ತೆ. ಹಾಗೆ ಸೂರ್ಯ ಕೂಡ ಒಂದು ಬದುಕು ಅರ್ಥಪೂರ್ಣವಾಗುವುದು ಅದು ಇನ್ನೊಂದಷ್ಟು ಬದುಕುಗಳನ್ನ ಪ್ರೇರೇಪಿಸುವುದರಿಂದ ಮತ್ತೊಂದು ಕಂಟಿನ್ಯೂಸ್ ಟೆನ್ಸ್, ಎಲ್ಲ ಕಾಲದಲ್ಲೂ ಇರಬೇಕಾದ ದನಿ ಅದು. ಇವತ್ತಿನ ನಾಟಕೋತ್ಸವ ಈಗಾಗಲೇ ಒಬ್ಬ ನಾಟಕನ ಕರೆದಿರ್ತೀರಿ. ರಂಗಭೂಮಿ ಕಲೆಯ ಕೆಲಸ ಕೂಡ ಅದೇ ಅಲ್ವೇ? ಸೊ ಈ ಮೂರು ನಾಟಕಗಳಿದೆ. ನನ್ನನ್ನು ಕೆಲವರು ಪ್ರಶ್ನೆ ಮಾಡ್ತಾರೆ, ನೀನು ಒಬ್ಬ ನಟನಾಗಿ ಯಾಕೆ ನಿನಗೆ ಈ ಕಾಮ್ರೇಡ್ ಅಂತಹ ದನಿಗಳಿವೆ, ಜನರ ಬಗ್ಗೆ ಯಾಕೆ ಮಾತಾಡ್ತೀಯ, ರಾಜಕಾರಣ ಯಾಕೆ ಮಾತಾಡ್ತೀಯ ಅಂತ ಕೇಳ್ತಾರೆ. ಅದಕ್ಕೆ ಇತ್ತೀಚಿನ ಒಂದು ಪ್ಯಾಲೆಸ್ತೀನಿನ ಒಂದು ಪದ್ಯವನ್ನು ಹೇಳಿ ಆ ಥರ ಪ್ರಶ್ನಿಸುವವರಿಗೆ ನಾನು ಉತ್ತರವನ್ನು ಕೊಟ್ಟು ಮುಂದಿನ ಮಾತುಗಳಿಗೆ ದಾರಿ ಮಾಡಿಕೊಡ್ತೇನೆ. ಇತ್ತೀಚೆಗೆ ಒಂದು ಪ್ಯಾಲೆಸ್ತೀನಿನ ಒಂದು ಪದ್ಯವನ್ನು ಓದಿದೆ. ನಾನು ಬರೆಯುವ ಕವಿತೆಯಲ್ಲಿ ರಾಜಕೀಯ ಧ್ವನಿಸಬಾರದೆಂದರೆ ನನಗೆ ಹಕ್ಕಿಗಳ ಕಲರವ ಕೇಳಿಸಬೇಕು. ಹಕ್ಕಿಗಳ ಕಲರವ ಕೇಳಿಸಬೇಕೆಂದಾದರೆ ಯುದ್ಧ ವಿಮಾನಗಳ ಶಬ್ದ ನಿಶಬ್ದವಾಗಬೇಕು. ಅಂದ್ರೆ ಎಲ್ಲಿಯವರೆಗೂ ರಕ್ತ ಇದೆಯೋ, ಅನ್ಯಾಯ ಇದೆಯೋ, ಅಲ್ಲಿ ಒಂದು ಕಲೆ, ಒಂದು ನಾಟಕ, ಒಬ್ಬ ಕಲಾವಿದ ಅದನ್ನ ದಾಖಲಿಸ್ತಾ ಹೋಗ್ಬೇಕು, ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ಬೇಕು. ಈ ತರ ನನ್ನಂಥವರು ಈ ಒಂದು ಸ್ಫೂರ್ತಿಯಾಗಿರುವಂತಹ ಸೂರ್ಯವರಿಗೆ ಅವರ ಜನ್ಮ ಸಾರ್ಥಕ, ನಮ್ಮ ಸಾರ್ಥಕತೆಯನ್ನು ನಾವು ಕಂಡುಕೊಳ್ಬೇಕಾಗಿದೆ. ಅವರೊಂದಿಗಿದ್ದವರಿಗೂ, ಅವರಿಂದ ಪ್ರೇರಿತರಾಗಿ ಕೆಲಸ ಮಾಡುತ್ತಿರುವ ನಿಮ್ಮೆಲ್ಲರಿಗೂ, ಸೂರ್ಯವರನ್ನ ಇನ್ನೂ ಉಳಿಸಿಕೊಳ್ಳುತ್ತಿರುವ ನಿಮ್ಮೆಲ್ಲರ ಈ ಪ್ರಯತ್ನಕ್ಕೂ ಶುಭವಾಗಲಿ. ನಮಸ್ಕಾರ.